ಮನಿಂದ ಕೊಡ್ತಾರೆ.
ನೋಡಿ, ನಿಮ್ಗೆ ಅರ್ಥ
ಅಲ್ಲ, ಇವ್ರವ್ವನ್ ಗಂಡನ್ ಮನಿಂದನ ಏನ್ ಇವ್ರೆಲ್ಲ ದುಡ್ದು ಮಡಿಗೆ ಕೊಡ್ತಾರೆ ತಗೊಂಬಂದ್ ಒಳಗ್ಲಿಂದನ ಅವ್ರ ಬಾಯಿಗೆ ಮಣ್ಣಾಕ. ಅವ್ರೊಂದು ಪುಣ್ಯಾತ್ಮ ಯಾರೋ ಹಾಡು ಹೇಳಿದ್ರೆ ಮೋದಿ ಮೇಲೆ ಅವನ್ಗೆ ನಮ್ಮ ಹೊಡೆಯೋದು, ಆ ಶ್ರೀರಾಮನ್ ಫೋಟೋದ ಮೇಲೆ ಹುಚ್ಚ
ಹಾ, ನೋಡಿ, ಹಾ ಹೌದು.
ಆ ಹ್ಮ್
ಒಯ್ಯೋದು. ಇವ್ರ
ಹಾ ನೋಡಿ.
ನೋಡಿ.
ಮನೆ ಹಾಳಾಗೋಗ ಇವ್ರೇನು ಆಗಲ್ವಾ, ಇವ್ರಿಗೇನು ಬರಲ್ವಾ? ಈಗ್ಲೇ ಹತ್ಕೊಂಡು ಉರಿತದೆ ಇನ್ನೂ ನೋಡಿ ಒಂತಿ.
ಹಾ
ಹಾ, ಕರೆಕ್ಟ್.
ಆ ಭಗವಂತ ಶ್ರೀರಾಮಚಂದ್ರ ಅಲ್ಲಿ ಕೂತವನಲ್ಲ, ಇವ್ರ ಯಾಕ್ತಿಗ ಅದನ್ನು ಮಾಡಕ್ ಹೋಗ್ತಿಲ್ವಲ್ಲ.
ಮಾಡ ಹೌದು, ಇಷ್ಟು ವರ್ಷ ಆದ್ರೂ ಮಾಡಿಲ್ಲ.
ಅಲ್ಲ, ಐನೂರ ಒಂದ್ ವರ್ಷದಿಂದ ಏನು ಮಾಡಿರ್ಲಿಲ್ಲ, ಇವಾಗ ಮಾಡಿದ್ಮೇಲೆ ಯಾಕೆ ನಾನು ಮಾಡ್ದೆ ನಾನು ಮಾಡ್ ನನ್ನ ನಾನು ನಾನು ನನಗೆ ಶ್ರೀರಾಮ್ ನನ್ನ ಎದೆ ಒಳಗೆ ಅವನೇ, ನನ್ನ ಹೊಟ್ಟೆ ಒಳಗೆ ಅವನೇ. ಅವ್ರ ಬಾಯಿಗೆ ಮಣ್ಣಾಕ ಅವ್ರಿಗೆ ಮಾನ ಮರ್ಯಾದೆ ಆಯ್ತಾ? ಮೋದಿ ಮೇಲೆ ಹಾಡು ಬರ್ದಿದ್ದೀನಿ.
ಮೋದಿಯ ನಿಂದಿಸದಿರೋ ಅಣ್ಣಗಳಿರ, ಸಂತಾನ ನಿಂದಿಸದಿರೋ. ಮೋದಿಯ ನಿಂದಿಸದಿರೋ ಅಣ್ಣಗಳಿರ, ಸಂತಾನ ನಿಂದಿಸದಿರೋ. ದರೆಯನ್ನುದ್ಧರಿಸಲು ಬಂದ ದೊರೆಯ ನಿಂದಿಸದಿರಣ್ಣಗಳಿರ, ದರೆಯನ್ನುದ್ಧರಿಸಲು ಬಂದ ದೊರೆಯ ನಿಂದಿಸದಿರಣ್ಣಗಳಿರ, ಮೋದಿಯ ನಿಂದಿಸದಿರೋ. ಗುಡಾಣ ತುಂಬಿಲ್ಲ ಗೋಪುರ ಕಟ್ಟಿಲ್ಲ ಅರಮನೆಲಿವನಿಲ್ಲ, ಗುಡಾಣ ತುಂಬಿಲ್ಲ ಗೋಪುರ ಕಟ್ಟಿಲ್ಲ ಅರಮನೆಲಿವನಿಲ್ಲ. ಭಾರತವೇ ಇವನ ಅರಮನೆ, ಭಾರತೀಯರೇ ಇವನ ಸಂತಾನ ಅಣ್ಣಗಳಿರ. ಭಾರತವೇ ಇವನ ಅರಮನೆ, ಭಾರತೀಯರೇ ಇವನ ಸಂತಾನ ಅಣ್ಣಗಳಿರ. ರೊಚ್ಚಲ್ಲಿ ಬಿದ್ದಿಲ್ಲ ಬೆಚ್ಚಾಗೆ ಮಲಗಿಲ್ಲ, ಎಚ್ಚರದಿ ಸ್ವಚ್ಛ ಮಾಡಿದ ಭಾರತವ ಭವ್ಯ ಭಾರತವ ಮಹಾರಾಯ, ಭವ್ಯ ಭಾರತವ ಮಹಾರಾಯ. ಭ್ರಷ್ಟರ ಬೇಟೆ ಆಡಿದ ಉಗ್ರರ ಉಡಿಕುಡಿಕಿ ಓಡಿಸಿದ, ಭ್ರಷ್ಟರ ಬೇಟೆ ಆಡಿದ ಉಗ್ರರ ಉಡಿಕುಡಿಕಿ ಓಡಿಸಿದ, ಬೇನಾಮಿ ಬೆನ್ನತ್ತಿದ ಭಯೋತ್ಪಾದಕರ ಬಾಯಿ ಮುಚ್ಚಿದ, ಅನ್ಯಾಯ ಅಳಿಸಿದ ನ್ಯಾಯವ ಉಳಿಸಿದ. ಇಂಥ ಸಂತಾನ ಎಲ್ಲರ ನೋಡಿದ್ದೀರಾ, ಇಂಥ ದಿವ್ಯ ಪುರುಷನ ಎಲ್ಲರ ಕಂಡಿದ್ದೀರಾ, ಇಂಥ ದಿವ್ಯ ಪುರುಷನ ಎಲ್ಲರ ಕಂಡಿದ್ದೀರಾ. ನಾಯಿಗೆ ಹೋಲಿಸದಿರೋ Narendra Modi ಯ ಅಣ್ಣಗಳಿರ, ನರನಾರಾಯಣನಂಶನು ಇವನು ಚರಿತ್ರೆಯ ಓದಿ ತಿಳಿರಣ್ಣಯ್ಯಗಳಿರ, ಚರಿತ್ರೆಯ ಓದಿ ತಿಳಿರಣ್ಣಯ್ಯಗಳಿರ. ದಾಸರ ನಿಂದಿಸಬೇಡಿ ಅಣ್ಣಗಳಿರ, ಅರಿಯ ದಾಸರ ನಿಂದಿಸಬೇಡಿ ಅಣ್ಣಗಳಿರ. ರಾಮರ ನಿಂದಿಸಿ ರಾವಣ ಕೆಟ್ಟ, ವಿಭೀಷಣಗಾಯಿತು ಪಟ್ಟ. ಭೂಮಿ ಭೂಮಿಯ ಲೋಭದಿ ಕೌರವ ಕೆಟ್ಟ, ಧರ್ಮಗೆ ರಾಜ್ಯವ ಬಿಟ್ಟ ಅಣ್ಣಗಳಿರ, ಧರ್ಮಗೆ ರಾಜ್ಯವ ಬಿಟ್ಟ. ದಾಸರ ನಿಂದಿಸಬೇಡಿ ಅಣ್ಣಗಳಿರ, ಅರಿಯ ದಾಸರ ನಿಂದಿಸಬೇಡಿ ಅಣ್ಣಗಳಿರ. ವಾಸು ದೇವಕಿ ವಸುದೇವರ ಸೆರೆಯನ್ನು ಬಿಡಿಸಿದ ದಾಸರು ನರರೇ ನಣ್ಣಯ್ಯಗಳಿರ, ನರರೇ ನಣ್ಣಯ್ಯಗಳಿರ. ಎಪ್ಪತ್ತು ವರುಷದ ಕಳೆಯ ಕಿತ್ತೆಸೆದ ಮೋದಿ ನರನೇ ನಣ್ಣಯ್ಯಗಳಿರ, ನರನೇ ನಣ್ಣಯ್ಯಗಳಿರ. ದರೆಗಿಳಿದು ಬಂದ ಸಪ್ತ ಋಷಿಗಳ ಮಧ್ಯದಿಂದ, ದರೆಗಿಳಿದು ಬಂದ ಸಪ್ತ ಋಷಿಗಳ ಮಧ್ಯದಿಂದ, ಮನುಕುಲವನ್ನುದ್ಧರಿಸಿದ ಈ ಮಹನೀಯ, ಮನುಕುಲವನ್ನುದ್ಧರಿಸಿದ ಈ ಮಹನೀಯ. ಅಂಗಿಸಿ ಭಂಗಿಸಿದವರಿಗೆ ಮೌನ್ಯವಾಚರಿಸಿದ, ಸ್ವಚ್ಛ ಮಾಡಿದ ಭಾರತವ ಸ್ವಚ್ಛ ಮಾಡಿದ, ಸ್ವಚ್ಛ ಮಾಡಿದ ಭಾರತವ ಸ್ವಚ್ಛ ಮಾಡಿದ. ಗುರುವಿನನುಮತಿಯ ಪಡೆದು ಬಂದ ಜಗನ್ಮಾತೆ ಮಗನಾಗಿ ನಿಂದ, ಗುರುವಿನನುಮತಿಯ ಪಡೆದು ಬಂದ ಜಗನ್ಮಾತೆ ಮಗನಾಗಿ ನಿಂದ. ಕೊಟ್ಟ ಮಾತ ಉಳಿಸಿಕೊಂಡ ಜಗದೇಕ ವೀರನಾದ, ಕೊಟ್ಟ ಮಾತ ಉಳಿಸಿಕೊಂಡ ಜಗದೇಕ ವೀರನಾದ. ಎಷ್ಟೇ ಜನುಮ ಬರಲಿ ನನಗೆ ಭರತ ಭುವಿಯಲುಟ್ಟಲೆಂದ, ಎಷ್ಟೇ ಜನುಮ ಬರಲಿ ನನಗೆ ಭರತ ಭುವಿಯಲುಟ್ಟಲೆಂದ, ಹುಟ್ಟಿ ಬಂದ ಸ್ವಾಮಿ ವಿವೇಕಾನಂದ. ಆಡಿರೋ ಪಾಡಿರೋ ಕೊಂಡಾಡಿರೋ ಆದಿಮೂಲ ನಂಶನ ನರೇಂದ್ರ ಮೋದಿನ, ಆದಿಮೂಲ ನಂಶನ ನರೇಂದ್ರ ಮೋದಿನ, ನರೇಂದ್ರ ಮೋದಿನ, ನರೇಂದ್ರ.